ನಮಗೆ ಕಾಲುರಿ ಬರ್ತಾ ಇದೆ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ನಮ್ಮ ಪಾದ ಉರಿ ಬರ್ತಾ ಇದೆ. ಯಾವ ಮಟ್ಟಕ್ಕೆ ಉರಿ ಬರುತ್ತೆ ಅಂತಂದ್ರೆ ರಾತ್ರಿ ಟೈಮ್ ನಮಗೆ ನಿದ್ರೆ ಮಾಡ್ಲಿಕ್ಕಾಗಲ್ಲ, ಮಲಗ್ಲಿಕ್ಕಾಗಲ್ಲ, ಎದ್ದೆದ್ದು ಮಧ್ಯರಾತ್ರಿ ಎದ್ದೆದ್ದು ಕುಳಿತುಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಎದ್ಬಿಟ್ಟು ಏನ್ ಮಾಡ್ತೀವಿ ನಾವು, ನೆಲದ ಮೇಲೆ ಕಾಲಿಟ್ ಕಾಲುರಿ ತಡೆಯಕ್ಕಾಗದಲೆ ನೆಲದ ಮೇಲೆ ಕಾಲಿಟ್ಕೊಂಡು ಕೂತ್ಕೊಳ್ತೀವಿ. ನೀರಿನಲ್ಲಿ ಕಾಲಿಟ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಎಣ್ಣೆ ಹಚ್ಕೊಳ್ತಕ್ಕಂಥದ್ದು, ಕೊಬ್ಬರಿ ಎಣ್ಣೆ ರಾತ್ರಿ ಎಲ್ಲ ಸವರ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ನಾವೇನ್ ಮಾಡಿದ್ವಿ, ಗೊತ್ತಿದ್ದವ್ರು ಬೇರೆಯವರೆಲ್ಲ ಏನ್ ಹೇಳಿದ್ರು, ಶುಗರ್ ಜಾಸ್ತಿ ಇದ್ರಂಗೆ ಆಗುತ್ತೆ, ಹಾಗಾಗಿ ಶುಗರ್ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಶುಗರ್ ಚೆಕ್ ಮಾಡಿಸಿದ್ವಿ, ಸರ್ ನೋಡಿ ರಿಪೋರ್ಟ್ ತಂದು ತೋರಿಸ್ತಾ ಇದೀವಿ, ಕೊಲೆಸ್ಟ್ರಾಲ್ ಶುಗರ್ ಅದೆಲ್ಲ ಜಾಸ್ತಿ ಆಗಿದೆ ನೋಡಿ ಅಂತ ಹೇಳ್ಬಿಟ್ಟು ರಿಪೋರ್ಟ್ ತಗೊಂಡು ನಮ್ಮ ಹತ್ರ ಬರ್ತಾರೆ. ಅಂದ್ರೆ ಜನರ ತಲೆಯಲ್ಲಿ ಇರೋದೇನಂದ್ರೆ ಕಾಲುರಿ ಇತ್ತು ಅಂತಂದ್ರೆ ಅದು ಶುಗರ್ ಇಂದ ಅಂತಕ್ಕಂಥದ್ದು. ಸರಿ, ಆ ರೀತಿ ತಂದಂತ ರಿಪೋರ್ಟ್ಗಳನ್ನ ನಾವು ನೋಡಿದಾಗ ಹೇಗಿರುತ್ತೆ ಅಂತಂದ್ರೆ ಶೇಕಡ ಎಂಬತ್ತು ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಪೇಷಂಟ್ಸ್ ಕಾಲುರಿ ಇರ್ತಕ್ಕಂಥ ಪೇಷಂಟ್ಸ್ ಬ್ಲಡ್ ರಿಪೋರ್ಟ್ ಅಲ್ಲಿ ಶುಗರ್ ಲೆವೆಲ್ ನಾರ್ಮಲ್ ಇರುತ್ತೆ. ನಾರ್ಮಲ್ ರೇಂಜ್ ಎಷ್ಟು ಇರಬೇಕು ಅಷ್ಟೇ ಇರುತ್ತೆ. ಇನ್ನ twenty percent patients sugar level ನೋಡಿದಾಗ ಶುಗರ್ ಜಾಸ್ತಿ ಇರುತ್ತೆ. ಕಾಲುರಿತ ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ, ಎಂಬತ್ತು ಪರ್ಸೆಂಟ್ ಅಲ್ಲಿ ಶುಗರ್ ಇರೋದಿಲ್ಲ, ಬಟ್ ಇಪ್ಪತ್ತು ಪರ್ಸೆಂಟ್ ಅಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ. ಅಂದ್ರೆ ಏನಾಯ್ತು ಈಗ, ಈ ಎಂಬತ್ತು ಪರ್ಸೆಂಟ್ ನಿಮ್ ಕಾಲೂರಿಗೆ ಎಂಬತ್ತು ಪರ್ಸೆಂಟ್ ಈ ಡಯಾಬಿಟಿಸ್ ಕಾರಣ ಅಲ್ಲವೇ ಅಲ್ಲ ಅಂತ ಆಯ್ತು. ಸರಿ, ಅದು ಓಕೆ ಸರ್. ಮತ್ತಾಗಿದ್ರೆ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಇದೆಯಲ್ಲ, ಅದ್ರ ಡಯಾಬಿಟಿಸ್ ಇಂದಾನೆ ಬಂದಿರೋದಲ್ವಾ ಕಾಲೂರಿ. ಇಲ್ಲಿ ನೋಡೋಣಂತೆ ಇದು ಸರಿನೋ ತಪ್ಪು ಅನ್ನೋದನ್ನ. ಈಗ ಯಾವುದೇ ಒಂದು ಪುಸ್ತಕಗಳನ್ನ, ನಮ್ಮ ಎಂ ಬಿ ಬಿ ಎಸ್ ಆಗಲಿ ಯಾವುದೇ ಒಂದು ಪುಸ್ತಕಗಳನ್ನ ನೋಡಿ ಅಥವಾ ಇಂಟರ್ನೆಟ್ ಅಲ್ಲಿ ಚೆಕ್ ಮಾಡಿದ್ರು ಕೂಡ ಈ ಕಾಲುರಿ ಮತ್ತೆ ಡಯಾಬಿಟಿಸ್ ಅಂತ ಚೆಕ್ ಮಾಡಿದಾಗ ಏನಿರುತ್ತಂದ್ರೆ, ಈ ಕಾಲುರಿ ಅನ್ನತಕ್ಕಂಥದ್ದು ಡಯಾಬಿಟಿಸ್ ಪೇಷಂಟ್ಸ್ ನಲ್ಲಿ it's a long term complication ಅಂತ ಅಂತೀವಿ. ಅಂದ್ರೆ ತುಂಬಾ ದಿವಸಗಟ್ಟಲೆ ನಿಮ್ಗೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಈ ರೀತಿ ಡಯಾಬಿಟಿಸ್ ಇದ್ದು, ಡಯಾಬಿಟಿಸ್ಗೆ ನೀವು ಮೆಡಿಸಿನ್ ತಗೊಳ್ತಾ ಇದ್ದು, ಇವನ್ ಡಯಾಬಿಟಿಸ್ ಕಂಟ್ರೋಲ್ ಇದ್ರೂ ಕೂಡ ಕೆಲವು ವರ್ಷಗಳ ನಂತರ, ಹತ್ತು ಇಪ್ಪತ್ತು ವರ್ಷದ ನಂತರ ನಿಮಗೆ ಕಾಲುರಿ ಬರುತ್ತೆ ಅಂತ ಬುಕ್ಸ್ ಅಲ್ಲಿ ಇದೆ, ನೆಟ್ಟಲ್ಲೂ ಕೂಡ ಇದೆ, ನೀವು ಚೆಕ್ ಮಾಡ್ಬೋದು ಬೇಕಿದ್ರೆ. ಇದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ, ಈ ತುಂಬಾ ವರ್ಷ ನಿಮ್ ಶುಗರ್ ಲೆವೆಲ್ ಜಾಸ್ತಿ ಇತ್ತು ಅಂತಂದ್ರೆ ಬ್ಲಡ್ ವೆಸಲ್ಸ್ ನಲ್ಲಿ ಇರ್ತಕ್ಕಂಥ ರಕ್ತನಾಳಗಳಲ್ಲಿ ಇರ್ತಕ್ಕಂಥ ಸೆಲ್ಸ್ ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟು ನಿಮಗೆ ರಕ್ತ ಸಂಚಾರ, ನರಗಳಿಗೆ ರಕ್ತ ಸಂಚಾರ ಸ್ವಲ್ಪ ಕಡಿಮೆ ಆಗುತ್ತೆ. ಯಾವಾಗ ರಕ್ತ ಸಂಚಾರ ಕಡಿಮೆ ಆಗುತ್ತೋ ಈ ರಕ್ತದ ಮುಖಾಂತರ ನರಗಳನ್ನು ರೀಚ್ ಆಗ್ಬೇಕಾಗಿರ್ತಕ್ಕಂಥ ನ್ಯೂಟ್ರಿಯೆಂಟ್ ಅಂಶ, ಪೌಷ್ಟಿಕಾಂಶ ಏನ್ ಬೇಕಲ್ಲ ಅದು ಕೂಡ ಕೊರತೆ ಆಗ್ಬಿಟ್ಟು ನರಗಳಲ್ಲಿ ಎಸ್ಪೆಷಲಿ ಕಾಲು ಪಾದದಲ್ಲಿ ಉರಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಪೇಷಂಟ್ಸ್ ಚೆಕ್ ಮಾಡ್ಸ್ಕೊಂಡ್ ಬಂದಿರೋರೆಲ್ಲ ಅಕ್ಯೂಟ್, ಸರ್ ಮೊನ್ನೆ ಒಂದ್ ತಿಂಗಳಿಂದ ಅಥವಾ ಎರಡು ತಿಂಗಳಿಂದ ಮೂರ್ ತಿಂಗಳಿಂದ ಕಾಲು ಇಂದ ಚೆಕ್ ಮಾಡಿಸಿದ್ವಿ, ಆವಾಗ ನೋಡಿದ್ರೆ ಶುಗರ್ ಲೆವೆಲ್ ಜಾಸ್ತಿ ಇದೆ. ಹಾಗಾದ್ರೆ ನಮ್ಮ ನಮ್ಮ ಇದ್ರ ಪ್ರಕಾರ, ಬುಕ್ಸ್ ಪ್ರಕಾರ ನೋಡೋದಾದ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಇಪ್ಪತ್ತು ಪರ್ಸೆಂಟ್ ಇವನ್ ಇಪ್ಪತ್ತು ಪರ್ಸೆಂಟ್ ಪೇಷಂಟ್ ನಲ್ಲೂ ಕೂಡ ಕಾಲೂರಿಗೂ ಈ ಒಂದು ಡಯಾಬಿಟಿಸ್ಗೂ ಯಾವುದೇ ಒಂದು ಸಂಬಂಧ ಇಲ್ಲ. ಯಾಕಂದ್ರೆ ಹತ್ತು ಇಪ್ಪತ್ತು ವರ್ಷ ಆದ್ರೆ ಮಾತ್ರ ಅದು ನಿಮಗೆ ಕಾಲೂರಿ ಬರ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇದು ಸುಳ್ಳು. ನೋಡಿ, ಎಂಬತ್ತು ಪರ್ಸೆಂಟ್ ಅಂತೂ ಶುಗರ್ ನಾರ್ಮಲ್ ಇದ್ದೇ ಇದೆ.
ಇನ್ನು ಇಪ್ಪತ್ತು ಪರ್ಸೆಂಟ್ ನಲ್ಲಿ ಕಾಲೂರಿನಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಬಂದ್ರು ಕೂಡ ಅದು ಡಯಾಬಿಟಿಸ್, ಅದು ಶುಗರ್ ಲೆವೆಲ್ ಜಾಸ್ತಿ ಇದ್ದು ಕಾಲೂರಿ ಇದ್ರೆ ಆ ಕಾಲೂರಿಗೂ ಈ ಒಂದು ಡಯಾಬಿಟಿಸ್ಗೂ ಯಾವುದೇ ರೀತಿಯ ಒಂದು ಸಂಬಂಧ ಇಲ್ಲ. ಇದನ್ನೇನಂತ ಹೇಳ್ಬೋದು ಅಂತಂದ್ರೆ, ನಿಮ್ಗೆ ಕಾಲೂರಿ ಇದೆ, ಶುಗರ್ ಚೆಕ್ ಮಾಡಿಸ್ತೀರಾ, ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂತಂದ್ರೆ ಇದು ಜಸ್ಟ್ ಎ ಕೋಇನ್ಸಿಡೆನ್ಸ್ ಅಷ್ಟೇ ಹೊರತು ಕಾಲೂರಿಗೆ ಕಾರಣ ಡಯಾಬಿಟಿಸ್ ಅಲ್ಲ. ಸರಿ, ಡಯಾಬಿಟಿ ನಮಗೆ ಕಾಲೂರಿ ಸರ್ ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಥವಾ ಆರು ತಿಂಗಳಿಂದ ಕಾಲೂರಿ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು? ಡಯಾಬಿಟಿಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಾರಣ ಅಲ್ಲವೇ ಅಲ್ಲ. ಹಾಗಿದ್ರೆ ಬೇರೆ ಕಾರಣ ಏನು ಅಂತ ನೋಡೋದಾದ್ರೆ ನೋಡಿ, ಈಗ ನರಗಳೇನಿರ್ತಾವ, ಈ ಒಂದು ಕಾಲುರಿ ಏನ್ ಹೇಳ್ತೀವಲ್ಲ, ಇದನ್ನ ನರಕ್ಕೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ ಅದು. ಎಸ್ಪೆಷಲಿ ಕಾಲಿನ ನರಕ್ಕೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ. ಇದು ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂತ ಅಂದ್ರೆ, ಈ ಏನಾದ್ರೂ ರಕ್ತದಲ್ಲಿ ಕೊರತೆ ಆಗಿ ನರಗಳಿಗೆ ಏನಾದ್ರೂ ಕೊರತೆ ಆದ್ರೆ ಅಥವಾ ನರಗಳಿಗೆ ಏನಾದ್ರೂ ಹೆಚ್ಚಾದ್ರೆ, ಆ ನರಗಳು ನಿಮಗೆ ಹೇಳ್ಬೇಕಲ್ಲ, ಇದು ನನಗೆ ಕಮ್ಮಿ ಆಗಿದೆ, ನನಗೆ ಇದು ಬೇಕು ಅಥವಾ ನನಗೆ ಇದು ಹೆಚ್ಚಾಗಿದೆ ಅಂತ ಹೇಳ್ಬೇಕಲ್ಲ, ಅದು ಹೇಳೋ ಒಂದು ರೀತಿನೇ ಕಾಲಲ್ಲಿ ಕಾಣಿಸ್ಕೊಳ್ತಕ್ಕಂಥ ಉರಿ, ಪಾದದ ಉರಿ. ಸಾಮಾನ್ಯವಾಗಿ ಮಕ್ಕಳು, ಈ ಒಂದು ಮಕ್ಕಳಿಗೆ ಕಂಪೇರ್ ಮಾಡಿ ಹೇಳೋದಾದ್ರೆ, ಮಕ್ಕಳು ಏನಾದ್ರು ಬೇಕು ಅಂತಂದ್ರೆ ಹಠ ಮಾಡ್ತವೆ, ರಚ್ಚೆ ಮಾಡ್ತವೆ, ಅಳ್ತವೆ. ಚಾಕ್ಲೇಟ್ ಬೇಕು ಅಳ್ತವೆ. ನೀವು ಅವ್ರು ಕೊಡಿಸೋ ತನಕ ನೀವು ಅಳೋ ಅಳೋದನ್ನ ಮಕ್ಕಳು ನಿಲ್ಸೋದಿಲ್ಲ. ಹಾಗೆ ಏನೋ ಅವಕ್ಕೆ ಮಕ್ಕಳಿಗೆ ಬೇಕಾಗಿರಲ್ಲ ನೋಡಿ, ಆಹಾರ ಊಟ ಮಾಡಿಸ್ತಿರ್ತೀರ ಬಲವಂತ, ಹಸಿವಾಗಿಲ್ಲ ಮಗುಗೆ, ಆದ್ರೂ ಕೂಡ ಊಟ ಮಾಡಿಸ್ಲಿಕ್ಕೆ ಹೋಗ್ತೀರಾ, ಅನ್ನ ಊಟ ಮಾಡಿಸ್ತೀರ, ಚಪಾತಿ ಊಟ ಮಾಡಿಸ್ತೀರ, ಬಲವಂತವಾಗಿ ಯಾವಾಗ ಮಗು ಊಟ ಮಾಡ್ಸಕ್ ಹೋಗ್ತೀರಾ ಅವಾಗೂ ಕೂಡ ಮಗು ಅಳುತ್ತೆ. ಕೊರತೆ ಆದಾಗ್ಲೂ ಅಳುತ್ತೆ, ಹೆಚ್ಚಿಗೆ ಆದಾಗ್ಲೂ ಕೂಡ ಅಳುತ್ತೆ. ಅದೇ ರೀತಿ ನರಗಳು ಕೂಡ ಏನಾದ್ರೂ ಕೊರತೆ ಆಯ್ತು ಅಥವಾ ಏನಾದ್ರೂ ಹೆಚ್ಚಾಯ್ತು ಅಂತಂದ್ರೆ ಅಳೋ ಒಂದು ರೀತಿನೇ ನಿಮ್ಮ ಕಾಲಿನಲ್ಲಿ ಕಾಣಿಸ್ಕೊಳ್ತಕ್ಕಂಥ ಉರಿ, ಕಾಲ್ ಪಾದ ಉರಿ. ಸರಿ, ಕೊರತೆ ಅಂತ ನೋಡೋದಾದ್ರೆ ಯಾವ್ದಾವ್ದು ಕೊರತೆಗಳಾಗಬಹುದು, ಯಾವ್ಯಾವ ಕೊರತೆಯಿಂದ ನಮ್ಮ ಪಾದದಲ್ಲಿ ಉರಿ ಕಾಣಿಸ್ಕೋಬಹುದು ಅಂತ ನೋಡೋದಾದ್ರೆ, ಸೊ ಮೊದಲನೆಯದಾಗಿ ವಿಟಮಿನ್ ಬಿ ಫೈವ್, ವಿಟಮಿನ್ ಕೆಲವೊಂದು ವಿಟಮಿನ್ ಡೆಫಿಷಿಯನ್ಸಿಂದನೂ ಕೂಡ ಈ ಒಂದು ಪಾದ ಉರಿ ಬರತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಅದರಲ್ಲಿ ಮೇಜರ್ ಆಗಿ ಹೇಳೋದು ವಿಟಮಿನ್ ಬಿ ಫೈವ್ ಕೊರತೆ ಇದ್ರೆ, so next vitamin B twelve ಕೊರತೆ ಇದ್ರೆ, ಅಷ್ಟೇ ಅಲ್ಲ ವಿಟಮಿನ್ ಡಿ, ಸೂರ್ಯನಲ್ಲಿ ಸಿಕ್ ಸೂರ್ಯನಿಂದ ಸಿಗ್ತಕ್ಕಂಥ, ಬಿಸಿಲಿನಲ್ಲಿ ಸಿಗ್ತಕ್ಕಂಥ ವಿಟಮಿನ್ ಡಿ ಕೊರತೆ ಕೂಡ ನಮ್ಮ ಪಾದ ಉರಿಗೆ ಕಾರಣ. ಅದ್ರ ಜೊತೆಗೆ ಜೊತೆಯಲ್ಲಿ ವಿಟಮಿನ್ ಇ, ಈ ನಾಲ್ಕು ನೋಡ್ಕೊಳ್ಳಿ, vitamin B five, vitamin B twelve, D ಮತ್ತೆ ವಿಟಮಿನ್ ಇ ಕೊರತೆ ಆದ್ರೆ ನಮ್ಮ ಪಾದದಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ಸರಿ ಸರ್, ಹಾಗಿದ್ರೆ ನಾವು ಬ್ಲಡ್ ಟೆಸ್ಟ್ ಮಾಡಿಸಿ ನೋಡ್ಬಿಡೋಣ, ಇವೆಲ್ಲ ಕಮ್ಮಿ ಆಗಿದೆಯಾ? ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಯಾವುದೇ ಟೆಸ್ಟ್ ಯಾವ್ದು ಟೆಸ್ಟ್ ಮಾಡ್ಸಕ್ ಹೋದ್ರೆ ಎರಡು ಮೂರು ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ. ವಿಟಮಿನ್ ಬಿ ಟ್ವೆಲ್ವ್ ಟೆಸ್ಟ್ ಮಾಡ್ಲಿಕ್ಕೆ thousand five hundred, vitamin D check ಮಾಡ್ಲಿಕ್ಕೆ ಐನೂರು ಸಾವಿರ ರೂಪಾಯಿ, ಇಷ್ಟೆಲ್ಲ ಮೂರ್ ಮೂರ್ ಸಾವಿರ ರೂಪಾಯಿ ಗಂಟ್ಲೆ ಚೆಕ್ ಮಾಡ್ತಾರೆ, ಚೆಕ್ ಮಾಡ್ಲಿಕ್ಕೆ ಬಿಲ್ ಮಾಡ್ತಾರೆ. ಅದ್ರ ಬದಲಾಗಿ ನೀವು ಪಾದದಲ್ಲಿ ಉರಿ ಇತ್ತು ಅಂತಂದ್ರೆ ಈ ವಿಟಮಿನ್ಗಳೇ ಸಿಗ್ತವೆ ನಿಮ್ಗೆ. ಒಂದು ಐನೂರು ರೂಪಾಯಿ ಸ್ಪೆಂಡ್ ಮಾಡಿದ್ರೆ ಸಾಕು, ಇಷ್ಟು ವಿಟಮಿನ್ಗಳು ಎರಡು ಮೂರು ತಿಂಗಳಿಗೆ ಆಗುವಷ್ಟು ವಿಟಮಿನ್ಸ್, ಮೂರು ತಿಂಗಳಿಗೆ ಆಗುವಷ್ಟು ಮೆಡಿಸಿನ್ಸ್ ನಿಮಗೆ ಸಿಕ್ಕಿಬಿಡುತ್ತೆ. ನೀವು ಟೆಸ್ಟ್ ಮಾಡಿಸೋದು ಬಿ ಟ್ವೆಲ್ ಚೆಕ್ ಮಾಡಿಸ್ಬೇಕು, ಇದಂತೂ ದಂಧೆ ಆಗೋಗಿದೆ. ವಿಟಮಿನ್ ಬಿ ಟ್ವೆಲ್ ಚೆಕ್ ಮಾಡಿಸಿ, ವಿಟಮಿನ್ ಡಿ ಚೆಕ್ ಮಾಡಿಸಿ, ಯಾವ್ದನ್ನು ಚೆಕ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಅದಕ್ಕೆ ಮೂರು ಸಾವಿರ ರೂಪಾಯಿ ಆದ್ರೆ ಐನೂರು ರೂಪಾಯಿನಲ್ಲಿ ಕೇವಲ ಮೆಡಿಸಿನ್ ಸಂಪೂರ್ಣವಾಗಿ ನಿಮಗೆ ಮೆಡಿಸಿನ್ ಸಿಕ್ಬಿಡುತ್ತೆ.
ನೆಕ್ಸ್ಟ್ ಇದಿಷ್ಟು ವಿಟಮಿನ್ ಕೊರತೆಯಿಂದ ಕಾಲುರಿ ಬರೋದಾದ್ರೆ, ಎರಡನೇದಾಗಿ ಥೈರಾಯ್ಡ್ ನಲ್ಲಿ ಅಂದ್ರೆ ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಕೊರತೆ ಆದ್ರೂ ಕೂಡ ನಮ್ಮಲ್ಲಿ ಒಂದು ಪಾದ ಉರಿ ಬರುತ್ತೆ. ಅದನ್ನ ಹೇಗೆ ತಿಳ್ಕೋಬೇಕು? ಏನಿಲ್ಲ, ಒಂದು ಜಸ್ಟ್ ಥೈರಾಯ್ಡ್ ಟೆಸ್ಟ್ ಮಾಡಿಸಿ. ಥೈರಾಯ್ಡ್ ಟೆಸ್ಟ್ ಅಂದ್ರೆ ಕೇವಲ ಒಂದು ಟಿ ಎಸ್ ಎಚ್ ಅನ್ನೋದನ್ನ ಚೆಕ್ ಮಾಡಿಸಿದ್ರೆ ಸಾಕು. ಈ ವಿಟಮಿನ್ ಕೊರತೆನ ತಿಳ್ಕೊಳ್ಳೋ ಒಂದು ಅವಶ್ಯಕತೆ ಇಲ್ಲ, ವಿಟಮಿನ್ ಮಾತ್ರ ತಗೋಬಹುದು. ಥೈರಾಯ್ಡ್ ಏನಾದ್ರೂ ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ನೀವು ಟಿ ಎಸ್ ಎಚ್ ಅನ್ನೋ ಒಂದು ಬೇಸಿಕ್ ಟೆಸ್ಟ್ ಮಾಡಿಸಿದ್ರೆ ಸಾಕು. ಹಾಗೇನಾದ್ರೂ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಇತ್ತು ಅಂತಂದ್ರೆ ಅದರ ಒಂದು ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಅದು ಕೂಡ ಪಾದ ಉರಿ ಕೂಡ ಕ್ಲಿಯರ್ ಆಗುತ್ತೆ. ಸೊ ನೆಕ್ಸ್ಟ್ ಇದು ಕೊರತೆ ಆಯ್ತು. ಇನ್ನು ಹೆಚ್ಚಾದ್ರೂ ಕೂಡ ಈ ಪಾದ ಉರಿ ಬರುತ್ತೆ. ಬ್ಲಡ್ ಅಲ್ಲಿ ಏನಾದ್ರೂ ಅಂಶ ಹೆಚ್ಚಾದ್ರೂ ಕೂಡ ಪಾದ ಉರಿ ಬರುತ್ತೆ. ಏನೇನು ಹೆಚ್ಚಾದ್ರೆ ಪಾದ ಉರಿ ಬರುತ್ತೆ ಅಂತ ನೋಡೋದಂದ್ರೆ ನೋಡಿ, ವಿಟಮಿನ್ ಬಿ ಸಿಕ್ಸ್. ನೋಡಿ ಇಲ್ಲಿ ಹೇಳಿದೀವಿ ವಿಟಮಿನ್ ಕೊರತೆಯಿಂದ ಪಾದ ಉರಿ ಬರುತ್ತೆ. ಅಷ್ಟೇ ಅಲ್ಲ, ಕೆಲವೊಂದು ವಿಟಮಿನ್ಗಳು ಹೆಚ್ಚಾದ್ರೂ ಕೂಡ ಪಾದ ಉರಿ ಕೊಡ್ತವೆ. ಅದರಲ್ಲಿ ಮೊದಲನೇದಾಗಿ ವಿಟಮಿನ್ ಬಿ ಸಿಕ್ಸ್. ಯಾವಾಗ ವಿಟಮಿನ್ ಬಿ ಸಿಕ್ಸ್ ಹೆಚ್ಚಾಗುತ್ತಲ್ಲ ಅವಾಗ ನಮ್ಮ ಪಾದದಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ಅನವಶ್ಯಕವಾಗಿ ಅತಿಯಾಗಿ ನಾವು ವಿಟಮಿನ್ ಟ್ಯಾಬ್ಲೆಟ್ ತಗೊಳ್ಳೋದಿಲ್ಲ, ಅದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಅಂಶ ಇರ್ತಕ್ಕಂಥ ಟ್ಯಾಬ್ಲೆಟ್ ಅನ್ನು ತಗೊಳ್ತಾ ಇದ್ರೆ ನಮ್ಮ ಪಾದದಲ್ಲಿ ಉರಿ ಬರ್ಲಿಕ್ಕೆ ಕಾರಣ ಆಗುತ್ತೆ. ನೆಕ್ಸ್ಟ್ ಆಲ್ಕೋಹಾಲ್, ಮದ್ಯಪಾನ ಮಾಡೋದು. ಅತಿ ಹೆಚ್ಚಾಗಿ ಮದ್ಯಪಾನ, ಅತಿ ಹೆಚ್ಚು ದಿನಗಳ ತುಂಬಾ ವರ್ಷಗಟ್ಟಲೆ ಆಲ್ಕೋಹಾಲ್ ಕುಡಿತಾ ಇದ್ದಾರೆ, ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಆಲ್ಕೋಹಾಲ್ ಮದ್ಯಪಾನ ಸೇವನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಲ್ಲಿ ಏನಾಗುತ್ತೆ, ಆಲ್ಕೋಹಾಲ್ ಮೆಟಬಲೈಸ್ ಆಗ್ಬಿಟ್ಟು by products, metabolic by product of alcohol ಏನಿರ್ತಲ್ಲ ಅದು ಬ್ಲಡ್ ವೆಸಲ್ಸ್ ಅನ್ನು ಇರಿಟೇಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಇವನ್ನ ನರಗಳನ್ನು ಕೂಡ ಇರಿಟೇಟ್ ಮಾಡಿ ಪಾದ ಉರಿ ಬರ್ಲಿಕ್ಕೆ ಕಾರಣ ಆಗುತ್ತೆ. ಸೊ ನೆಕ್ಸ್ಟ್ ಹೆಚ್ಚಿಗೆ ಯಾವುದು ಅಂತಂದ್ರೆ ಇಂಪಾರ್ಟೆಂಟ್ ನೋಡಿ, ಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಬ್ಲಡ್ ಅಲ್ಲಿ ಟಾಕ್ಸಿನ್ಸ್ ಇದೆ, ರಕ್ತ ಕೆಟ್ಟಿದೆ ಅಂತ ಹೇಳ್ತಲ್ಲ, ಟಾಕ್ಸಿನ್ಸ್ ಬ್ಲಡ್ ನಲ್ಲಿ ಇರ್ತಕ್ಕಂಥ ಒಂದು ಟಾಕ್ಸಿನ್ಸ್. ಟಾಕ್ಸಿನ್ಸ್ ಅಂತ ನೋಡೋದ್ರಲ್ಲಿ ಎರಡು ತರ ಟಾಕ್ಸಿನ್ಸ್ ಇರ್ತವೆ. ನಮ್ಮ ದೇಹದಲ್ಲೇ ಉತ್ಪತ್ತಿ ಆಗ್ತಕ್ಕಂಥ ಒಂದು ಟಾಕ್ಸಿನ್ಸ್ ಒಂದು, ಎರಡನೇದಾಗಿ ನಾವು ಹೊರಗಡೆಯಿಂದ ತಗೊಳ್ತಕ್ಕಂಥ ಒಂದು ಟಾಕ್ಸಿನ್ಸ್. ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಟಾಕ್ಸಿನ್ಸ್ ಯಾವ್ಯಾವ ಅಂತಂದ್ರೆ ನೋಡಿ, ಈ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತೆ ಫ್ಯಾಟ್. ಅಂದ್ರೆ ಪ್ರತಿದಿನ ನಾವು ಉಪಯೋಗಿಸ್ತಕ್ಕಂಥ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಇದನ್ನ ನಾವು ಅತಿ ಹೆಚ್ಚು ಪ್ರಮಾಣದಲ್ಲಿ ಉಪಯೋಗಿಸ್ತಾ ಇರ್ತೀವಿ. ಈ ಅನ್ನ ತಿಂತೀವಿ, ಮುದ್ದೆ ತಿಂತೀವಿ, ಚಪಾತಿ ತಿಂತೀವಿ, ಇದಿಷ್ಟು ಏನಿದು ಕಾರ್ಬೋಹೈಡ್ರೇಟ್. ಇದು ಅತಿ ಹೆಚ್ಚು ಪ್ರಮಾಣದಲ್ಲಿ ನಾವು ಕಾರ್ಬೋಹೈಡ್ರೇಟ್ ಉಪಯೋಗಿಸಿದಾಗ ಏನಾಗ್ತಿರ್ತದೆ, ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ ಆಗ್ಬಿಟ್ಟು ಅದ್ರಲ್ಲಿ ಬರ್ತಕ್ಕಂಥ ಒಂದು ಬೈ ಪ್ರಾಡಕ್ಟ್ ಅತಿ ಹೆಚ್ಚಿನ ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಇರಿಟೇಟ್ ಮಾಡಲ್ಲ, ಬಟ್ ಆದ್ರೆ ಗ್ಲೂಕೋಸ್ ಮೆಟಬಾಲಿಸಮ್ ಆಗ್ಬಿಟ್ಟು ಅದ್ರಲ್ಲಿ ಬರ್ತಕ್ಕಂಥ ಒಂದು ಬೈ ಪ್ರಾಡಕ್ಟ್ ಇದೆಯಲ್ಲ, carbon dioxide one of the by product. ಅದು ಯಾವಾಗ ಬ್ಲಡ್ ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಂಶ ಹೆಚ್ಚಾಗುತ್ತೋ ಆಕ್ಸಿಜನ್ ಅಂಶ ಕಡಿಮೆ ಆಗ್ತಾ ಬರ್ತದೆ. ಯಾವಾಗ ಆಕ್ಸಿಜನ್ ಕೊರತೆ ಆಗುತ್ತೋ, ನರಗಳಿಗೆ ಆಕ್ಸಿಜನ್ ಕೊರತೆ ಆದಾಗ ಮತ್ತೆ ನರಗಳಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ಇದು ಕಾರ್ಬೋಹೈಡ್ರೇಟ್. ಹಾಗಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಅನ್ನು ತಿನ್ನೋದನ್ನು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಪ್ರೋಟೀನ್, ಇದಂತೂ ತುಂಬಾ ಇಂಪಾರ್ಟೆಂಟ್. ಹೇಳ್ತಾ ಇರ್ತಾರೆ ಜಿಮ್ಗೆ ಹೋಗ್ತೀರಾ, ನಿಮ್ಗೆ ಪ್ರೋಟೀನ್ ಬೇಕು, ಆ ಪ್ರೋಟೀನ್ ಬೇಕು, ಈ ಪ್ರೋಟೀನ್ ಬೇಕು, ಮೀಟ್ ತಿನ್ನಿ, ಮಟನ್ ತಿನ್ನಿ, ಚಿಕನ್ ತಿನ್ನಿ, ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಸಪ್ಲಿಮೆಂಟ್ಸ್, ಪ್ರೋಟೀನ್ ಸಪ್ಲಿಮೆಂಟ್ಸ್ ತಿನ್ನಿ, ಅದರಿಂದ ನಿಮಗೆ ಪ್ರೋಟೀನ್ ಸಿಗುತ್ತೆ. ಪ್ರೋಟೀನ್ ಅಷ್ಟೊಂದು ಅವಶ್ಯಕತೆ ನಮಗೆ ಇರೋದಿಲ್ಲ. ಬಟ್ ಆದ್ರೂ ಕೂಡ ನಾವು ಇವನ್ನೆಲ್ಲ ನೋಡ್ಬಿಟ್ಟು ಯಾವಾಗ ಪ್ರೋಟೀನ್ ಸಪ್ಲಿಮೆಂಟ್ಸ್ ಅಥವಾ ಅತಿ ಹೆಚ್ಚಾದ ಪ್ರೋಟೀನ್ ಅಂಶ ಇರ್ತಕ್ಕಂಥ ಆಹಾರನ ಸೇವನೆ ಮಾಡ್ತಾ ಹೋಗ್ತೀವೋ ಅವಾಗ ಪ್ರೋಟೀನ್ ಇಂದ ಆಗ್ತಕ್ಕಂಥ ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ ಇದೆಯಲ್ಲ, ಅದು ಯೂರಿಯಾ ಇರುತ್ತೆ, ಯೂರಿಕ್ ಆಸಿಡ್ ಇರುತ್ತೆ, ಮತ್ತೆ ಕ್ರಿಯಾಟಿನ್ ಅಂಶ ಕೂಡ ಇರ್ತದೆ. ಇವು ಅಗೈನ್ ಬ್ಲಡ್ ವೆಸಲ್ಸ್ ಅನ್ನ ಡ್ಯಾಮೇಜ್ ಮಾಡ್ತವೆ ಹಾಗೂ ನರ್ವ್ ಎಂಡಿಂಗ್ಸ್ ಅನ್ನ, ನರನ್ನು ಕೂಡ ಸೊ ಡ್ಯಾಮೇಜ್ ಮಾಡ್ತವೆ. ಮೂರನೇದಾಗಿ ಫ್ಯಾಟ್. ಈಗ ಒಂದು ಕಾನ್ಸೆಪ್ಟ್ ಇದೆ, ಫ್ಯಾಟ್ ಅನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡಬೇಕು. ಫ್ಯಾಟ್ ಈ ಕಾರ್ಬೋಹೈಡ್ರೇಟ್ ಅನ್ನು ಕಮ್ಮಿ ಮಾಡಿ, ಪ್ರೋಟೀನ್ ಅನ್ನು ಕಮ್ಮಿ ಮಾಡಿ, ಅತಿ ಹೆಚ್ಚಾಗಿ ಫ್ಯಾಟ್ ಅನ್ನು ಯೂಸ್ ಮಾಡಿ, ಕೀಟೋ ಡಯಟ್ ಅಂತ ಒಂದು ಏನು ಕಾನ್ಸೆಪ್ಟ್ ಇದೆಯಲ್ಲ, ಅದರ ಪ್ರಕಾರ ತಿಂದ್ರು ಕೂಡ ನೀವು ಅತಿ ಹೆಚ್ಚಾಗಿ ಫ್ಯಾಟ್ ಅನ್ನು ಯೂಸ್ ಮಾಡ್ತಾ ಹೋದ್ರೆ metabolic by product of keto ಇದು fat, that is ketones ketones ಏನ್ ಪ್ರೊಡ್ಯೂಸ್ ಆಗ್ತಾವಲ್ಲ ಅದು ಕೂಡ ರಕ್ತನಾಳವನ್ನ ಡ್ಯಾಮೇಜ್ ಮಾಡ್ತವೆ, ನಮ್ಮ ನರಗಳನ್ನು ಕೂಡ ಸಹ ಡ್ಯಾಮೇಜ್ ಮಾಡ್ತವೆ. ಇದು ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಟಾಕ್ಸಿನ್ಸ್. ಮೂರನ್ನ ನಾವು ಬ್ಯಾಲೆನ್ಸ್ ಮಾಡಿ ಮೂರನ್ನ ಕಂಟ್ರೋಲ್ ಮಾಡಿದ ತಕ್ಷಣದಲ್ಲಿ ಪಕ್ಷದಲ್ಲಿ ಅಂದ್ರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಕನ್ಸಂಪ್ಷನ್ ಕಡಿಮೆ ಮಾಡಿದ್ರೆ ಪಾದ ಉರಿ ಕೂಡ ನಾವು ಕಡಿಮೆ ಮಾಡಬಹುದು. ನೆಕ್ಸ್ಟ್ ಹೊರಗಡೆಯಿಂದ ಬರ್ತಕ್ಕಂಥ ಒಂದು ಟಾಕ್ಸಿನ್ಸ್, ದೇಹದಲ್ಲಿ ಉತ್ಪತ್ತಿ ಆಗೋದು ಟಾಕ್ಸಿನ್ಸ್ ಆದ್ರೆ ನಾವು ಹೊರಗಡೆ ಬೇರೆ ರೂಪದಲ್ಲಿ ತಗೊ ತಗೊಳ್ತಕ್ಕಂಥ ಒಂದು ಟಾಕ್ಸಿನ್ಸ್ ಏನಂತಂದ್ರೆ ಅದು ಮೇಜರ್ ಆಗಿರ್ತಕ್ಕಂಥದ್ದು ಮೆಡಿಸಿನ್ಸ್. ಮೆಡಿಸಿನ್ಸ್ ನಮ್ಮ ರಿಕ್ವೈರ್ಮೆಂಟ್ ಅಲ್ಲ, ಸೆಲ್ ರಿಕ್ವೈರ್ಮೆಂಟ್ ಅಲ್ಲ. ಬಟ್ ಆದ್ರೂ ಇದನ್ನ ರೆಗ್ಯುಲರ್ ಆಗಿ ಅದರಲ್ಲೂ ಕೂಡ ಎಸ್ಪೆಷಲಿ ಡೈಲಿ ತಗೊಳ್ತಕ್ಕಂಥ ಮಾತ್ರೆ, ಬಿ ಪಿ ಮಾತ್ರೆ, ಶುಗರ್ ಮಾತ್ರೆ ಅಂತೆ, ಕೊಲೆಸ್ಟ್ರಾಲ್ ಮಾತ್ರೆ ಅಂತೆ, ಹಾರ್ಟ್ ಮಾತ್ರೆ, ಕಿಡ್ನಿ ಮಾತ್ರೆ, ಲಿವರ್ ಮಾತ್ರೆ ಅಂತ ಹೇಳ್ಬಿಟ್ಟು ಡೈಲಿ ಏನ್ ಮಾತ್ರೆ ಅಂತ ತಗೊಂತಿರ್ತೀವಲ್ಲ, ಈ ಒಂದು ಮಾತ್ರೆಗಳು ತಗೊಳ್ಳೋದ್ರಿಂದನೂ ಕೂಡ ಇದು ಅಗೇನ್ ಮತ್ತೆ ಮತ್ತೆ ಡೈಜೆಸ್ಟ್ ಆಗಿ ಲಿವರ್ ಇಂದಲ್ಲಿ ಡೈಜೆಸ್ಟ್ ಆಗ್ಬಿಟ್ಟು ಬೈ ಪ್ರಾಡಕ್ಟ್ ಏನ್ ಬಂದಿರುತ್ತಲ್ಲ ಅದು ಬ್ಲಡ್ ನಲ್ಲಿ ರಿಟರ್ನ್ ಆಗುತ್ತೆ. ಸುಮಾರು ದಿವಸಗಟ್ಟಲೆ, ಸುಮಾರು ಗಂಟೆ ಗಂಟಲೆ ರಿಟರ್ನ್ ಆಗ್ಬಿಟ್ಟು ಅದು ಮತ್ತೆ ಅಗೇನ್ ಸೇಮ್ ಮೆಕ್ಯಾನಿಸಮ್ ನರ್ವ್ಸ್ ನ ಇರಿಟೇಟ್ ಮಾಡುತ್ತೆ, ಬ್ಲಡ್ ವೆಸಲ್ಸ್ ಕೂಡ ಇರಿಟೇಟ್ ಮಾಡ್ತವೆ. ಸೊ ನೋಡಿ ಇಂಪಾರ್ಟೆಂಟ್. ಅದ್ರಲ್ಲೂ ಕೂಡ ಟ್ಯಾಬ್ಲೆಟ್ ಅಂತ ಹೇಳಿದಾಗ ನೋಡಿ, ಮೆಟ್ಫಾರ್ಮಿನ್ ಅಂತ ಒಂದು ಟ್ಯಾಬ್ಲೆಟ್ ನಾವು ಶುಗರ್ನ ಟ್ರೀಟ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮೆಟ್ಫಾರ್ಮಿನ್ ಯೂಸ್ ಮಾಡ್ತೀವಿ. ನೋಡಿ, ಪಾದ ಉರಿ ಡಯಾಬಿಟಿಸ್ ಇಂದ ಇಲ್ಲ ಅನ್ನೋದು ಇಲ್ಲಿ ಪ್ರೂವ್ ಆಯ್ತು. ಫಸ್ಟ್ ನಿಮ್ಗೆ ಇನಿಷಿಯಲಿ ಏನಾದ್ರು ಪಾದ ಉರಿ ಶುರು ಆಗಿದೆ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ, ಅದು ಡಯಾಬಿಟಿಸ್ ಇಂದ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ಅಲ್ಲ ಅಂತ ಪ್ರೂವ್ ಆಯ್ತು. ಹಾಗೆ ನೀವು ಡಯಾಬಿಟಿಸ್ಗೆ ಅಂತ ತಗೊಳ್ತಕ್ಕಂಥ ಮಾತ್ರೆ ಅದರಲ್ಲಿ ಮೆಟ್ಫಾರ್ಮಿನ್ ಅನ್ನೋದೊಂದು ಮೇಜರ್ ಮೆಡಿಸಿನ್ ಆಗಿರುತ್ತೆ. ಅದು ಕಾಮನ್ ಆಗಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲರೂ ಇದನ್ನ ಯೂಸ್ ಮಾಡ್ತಾ ಇರ್ತಾರೆ ಮೆಟ್ಫಾರ್ಮಿನ್ ಅಂತ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟ್ ಯೂಸ್ ಮಾಡೋದ್ರಿಂದನೂ ಪಾದ ಉರಿ ಬರ್ತದೆ. ಅದ್ರ ಜೊತೆಗೆ anti viral drugs, viral infection ಅಂತ ಹೇಳ್ಬಿಟ್ಟು ಕೆಲವೊಂದು ಮಾತ್ರೆಗಳನ್ನು ಕೊಡ್ತಾ ಇರ್ತಾರೆ. ಎಸ್ಪೆಷಲಿ ಒಂದು ನಮ್ಮ ಕೋವಿಡ್ ಟೈಮ್ನಲ್ಲಿ ವೈರಲ್ ಇನ್ಫೆ ಆಂಟಿ ವೈರಲ್ ಡ್ರಗ್ಸ್ ಇದು ಬಂದವೆಲ್ಲವನ್ನು ಟ್ರೈ ಮಾಡ್ತಾ ಬಂದ್ರು. ಈ ಒಂದು ಆಂಟಿ ವೈರಲ್ ಡ್ರಗ್ಸ್ ಅನ್ನ ನಾವು ಯೂಸ್ ಮಾಡೋದ್ರಿಂದನೂ ನನ್ನ ಒಂದು ಇದರಲ್ಲಿ ಅಭಿಪ್ರಾಯದಲ್ಲಿ ಈ ಒಂದು ಆಂಟಿ ವೈರಲ್ ಡ್ರಗ್ಸ್ ನಾವು ಅತಿ ಹೆಚ್ಚಾಗಿ ನಾವು ಕೋವಿಡ್ ಟೈಮ್ನಲ್ಲಿ ಯೂಸ್ ಮಾಡ್ತಾ ಇದ್ದಾರಲ್ಲ ಇವರು, ಅದರಿಂದನೂ ಕೂಡ ಇದೊಂದು ಕಾರಣ ಆಗ್ಬೋದು, ಪಾದ ಉರಿ ಬರಲಿಕ್ಕೆ ಸಾಧ್ಯತೆ ಇರುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್. ಅದ್ರ ಜೊತೆ ಜೊತೆಗೆ ಇಲ್ಲಿ ಬಿ ಪಿ ಮಾತ್ರೆ ರೆಗ್ಯುಲರ್ ಡೈಲಿ ಅದು ಲೈಫ್ ಟೈಮ್ ಡಿಸೀಸ್ ಅಂತ ಹೇಳ್ಬಿಟ್ಟು ಬಿ ಪಿ ಮಾತ್ರೆ ತಗೊಳ್ಳೋದಾಗ್ಲಿ, ಕೊಲೆಸ್ಟ್ರಾಲ್ ಅನ್ನು ಕೂಡ ಲೈಫ್ ಟೈಮ್ ತಗೊಳ್ತಾ ತಗೊಳ್ಳೋದಾಗ್ಲಿ, ಎಲ್ಲ ಮಾಡೋದ್ರಿಂದನೂ ಕೂಡ ನಮಗೆ ಪಾದ ಉರಿ ಬರಲಿಕ್ಕೆ ಕಾರಣ ಆಗುತ್ತೆ. ಸೊ ಇದಿಷ್ಟು ಪಾದ ಉರಿ ಯಾವ ಕಾರಣದಿಂದ ಬರುತ್ತೆ ಅಂತ ಹೇಳ್ಬಿಟ್ಟು, ಇನ್ನು ಪಾದ ಉರಿ ಬಂದ್ರೆ ಅದರ hundred percent without medicine natural ಆಗಿ ಪ್ರಕೃತಿದತ್ತವಾಗಿ ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ಕೊಂಡು ಯಾವ ರೀತಿ ನಾವು ಪಾದ ಉರಿನ ಕಂಟ್ರೋಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.
ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.